Hello friends, good evening. Welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ, ಈಗಾಗಲೇ ನಿಮಗೂ ಕೂಡ ಇದು ಒಂದು ಮಾಹಿತಿ ತಲುಪಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನು ಮಾಹಿತಿ ಅಂತಂದರೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಅರೆ ವೈದ್ಯಕೀಯ ಹುದ್ದೆಗಳನ್ನು ಭರ್ತಿ ಮಾಡುವ ಬಗ್ಗೆ ಒಂದು ನಡವಳಿಯನ್ನು ಪ್ರಕಟಣೆ ಮಾಡಿದ್ದಾರೆ. ಈ ಒಂದು PDF ಎಲ್ಲರ ಹತ್ರ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೇನೋ ಒಂದು ಪ್ರಸ್ತಾವನೆ ಹೇಳ್ತಾ ಇದ್ದಾರೆ ಅಂದರೆ, ಇವರು ಗುತ್ತಿಗೆ ಆಧಾರದ ಮೇಲೆ ಅಥವಾ ಖಾಲಿ ಇರುವ ಹೊರಗುತ್ತಿಗೆ ಅಥವಾ ಗುತ್ತಿಗೆ ಆಧಾರದ ಮೇಲೆ ಅಥವಾ ನೇರ ನೇಮಕಾತಿ ಮಾಡುವುದರ ಮೂಲಕ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ರಿ ಅಂತ ಮನವಿ ಕೋರಿದ್ರು. ಆ ಒಂದು ಮನವಿಯಂತೆ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇವರು ಉಳಿದ ವೃಂದ, ಅಂದರೆ ಹೈದರಾಬಾದ್ ಕರ್ನಾಟಕ ಹೊರತುಪಡಿಸಿ ಯಾವೆಲ್ಲ ಹುದ್ದೆಗಳು ಇದ್ದಾವೆ ಅನ್ನೋದನ್ನು ಇಲ್ಲಿ ಪ್ರಸ್ತಾವನೆ ಮಾಡಿದ್ದಾರೆ. ಇವೆಲ್ಲ ಹುದ್ದೆಗಳ ವಿವರಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಹುದ್ದೆಗಳಲ್ಲಿ ನಮ್ಮ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಒಂದು ಏನಂದರೆ ಮಾಹಿತಿ ಕೂಡ ಇದೆ. ಇಲ್ಲಿ ನೋಡ್ಬೋದು, ಆರೋಗ್ಯ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಕೂಡ ನಿಮಗೆ ಮಾಹಿತಿ, ಹುದ್ದೆಗಳ ವಿವರಗಳನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ನಂತರ ಏನು ಮಾಡಿದ್ದಾರೆ ಅಂದರೆ, ಇಲ್ಲಿ ಸರ್ಕಾರದ ಒಂದು ಆದೇಶ ಉಲ್ಲೇಖ 21-12-2024ರ ಪ್ರಕಾರ 1205 ಪ್ರಾಥಮಿಕ ಆರೋಗ್ಯ ಸಂರಕ್ಷಣಾಧಿಕಾರಿ, ಅಂದರೆ ANM ಆದವರಿಗೆ ಮತ್ತು 300 ಆರೋಗ್ಯ ನಿರೀಕ್ಷಣಾಧಿಕಾರಿಗಳು DHI ಆದವರಿಗೆ ನೇರ ನೇಮಕಾತಿ ಮಾಡಲು ಸರ್ಕಾರ ಅನುಮತಿ ನೀಡಿದೆ ಅಂತ ಇವರು ಉಲ್ಲೇಖವನ್ನು ಮಾಡಿದ್ದಾರೆ. ಅಂದರೆ ಅತಿ ಬೇಗನೆ ಯಾರೆಲ್ಲ DHI ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡಿದಿರಿ, ಅವರುಗಳಿಗೆ ನೇರ ನೇಮಕಾತಿ ಮುಖಾಂತರ, ಅಂದರೆ ಯಾವುದೇ ಥರದ ಗುತ್ತಿಗೆ ಆಧಾರಲ್ಲ ಇದು, ಡೈರೆಕ್ಟ್ ನಿಮಗೆ ನೇರ ನೇಮಕಾತಿ, ಅಂದರೆ ಅತಿ ಬೇಗನೆ ನಿಮಗೆ ಈ ಒಂದು ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಳಿಕ್ಕೆ 300 ಆರೋಗ್ಯ ನಿರೀಕ್ಷಣಾಧಿಕಾರಿಗಳು DHIಗಳನ್ನು ಭರ್ತಿ ಮಾಡ್ಕೊಳ್ಳಿಕ್ಕೆ ಆದೇಶವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತಹ KE ಅವರು ಇರ್ಬೋದು ಅಥವಾ KPSC ಅವರು ಇರ್ಬೋದು, ಇದರ ಅತಿ ಬೇಗನೆ ಏನು ಮಾಡ್ತಾರೆ ಅಂತಂದರೆ ಇದೊಂದು ಗೈಡ್ಲೈನ್ಸನ್ನು ಕೊಡಬೇಕು ಅಂತ ಕೂಡ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದೊಂದು ಒಂದು 7 ವರ್ಷಗಳ ನಂತರ ಈ ರೀತಿಯಾದಂಥ ಒಂದು ಸರ್ಕ್ಯುಲರ್ ಕೊಟ್ಟಿರೋದು ಸಂತೋಷ ತೊಗೊಂಬಂದಿದೆ. ಬಟ್ ಹುದ್ದೆಗಳು ಕಡಿಮೆ ಇದ್ದಾವೆ, ಆದರೂ ಕೂಡ ಜೀವಂತವಾಗಿ ಇಡಲಿಕ್ಕೆ ಕೊಟ್ಟಿರುವಂಥ ಹುದ್ದೆಗಳು ಅನ್ಕೋಬೋದು. ಅಂದರೆ ಒಂದು ಹೋಪ್ ಇಟ್ಕೊಳ್ಳಿಕ್ಕೆ ಈ ಒಂದು ಹುದ್ದೆಗಳನ್ನು ಕೊಟ್ಟಿದ್ದಾರೆ ಅನ್ಕೋಬೋದು. ಸಾಯೋರನ್ನು ಬದುಕಿಸ್ಲಿಕ್ಕೆ ಒಂದು ಹನಿ ನೀರು ಕೊಟ್ಟಂಗೆ ಆಗಿದೆ ಇದಷ್ಟೇ. ಆದರೆ ನೀರು ಕುಡಿಸಿಲ್ಲ ಇವರು ಜಾಸ್ತಿಯನ್ನು, ಬರೀ ಒಂದು ಹನಿ ನೀರು ಹಾಕಿದ್ದಾರೆ ಅಷ್ಟೇ. ಆ ರೀತಿಯಾಗಿ ಇವ್ರು ಏನು ಮಾಡಿದ್ದಾರೆ ಅಂತಂದರೆ ಈ ಒಂದು ಸರ್ಕ್ಯುಲರನ್ನು ಬಿಡುಗಡೆ ಮಾಡಿದ್ದಾರೆ DHI ವಿದ್ಯಾರ್ಥಿಗಳಿಗೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇದರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತಾರೆ ಮತ್ತು ಯಾವ ರೀತಿಯಾಗಿ ಭರ್ತಿ ಮಾಡ್ಕೊತಾರೆ, ಅಂದರೆ ಪರ್ಸೆಂಟೇಜ್ ಮೇಲೆ ಭರ್ತಿ ಮಾಡ್ಕೊತಾರೋ ಅಥವಾ ಎಕ್ಸಾಮನ್ನು ಕಂಡಕ್ಟ್ ಮಾಡಿ ಭರ್ತಿ ಮಾಡ್ಕೊತಾರೆ ಅನ್ನೋದನ್ನು ಕೂಡ ನೋಡ್ಬೋದು. ಆಮೇಲೆ ಇವರು ತಳಗಡೆ ಷರತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ಏನಂದರೆ ಕಂಪ್ಲೀಟಾಗಿ ಏನು ಮಾಡಬೇಕು ಅಂತಂದರೆ, ಐದನೇ ಷರತ್ತಲ್ಲಿ ಮಾಹಿತಿ ಕೊಟ್ಟಿರೋದ್ರ ಪ್ರಕಾರ ಏನಂದರೆ, recruitment basis upon the written cum practical competitive exam ಮೇಲೆ ಮಾಡಿಕೊಳ್ಳ್ರಿ ಅಂತ ಕೊಟ್ಟಿದ್ದಾರೆ. Okay, merit based selection on an open written cum practical competitive exam, ಅಂದರೆ ಮೆರಿಟ್ ಬೇಸ್ ಮೇಲೆ, ಥ್ರೂ the merit ಮೇಲೆ ಮತ್ತು ಇದರ ಮೇಲೆ ಕಾಂಪಿಟೇಷನ್ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡಿ ಮಾಡ್ಬೋದು. ನೇಮ್ಲಿ ಯಾವುದಂತಂದರೆ HFW department ವತಿಯಿಂದನೂ ಮಾಡ್ಬೋದು ಅಥವಾ KE ಮುಖಾಂತರ ಅಥವಾ KPSC ಮುಖಾಂತರ ಈ ಒಂದು ರಿಕ್ರೂಟ್ಮೆಂಟ್ಗಳನ್ನು ಕಂಪ್ಲೀಟ್ ಮಾಡಿರಿ ಮತ್ತು 7 ದಿನಗಳ ಒಳಗಾಗಿ ಸಬ್ಮಿಟ್ ಕೂಡ ಮಾಡಿರಿ ಇಫ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಂತ ಕೂಡ ಇವರು ಉಲ್ಲೇಖವನ್ನು ಮಾಡಿದ್ದಾರೆ.
ನೋಡಬೇಕು ಗೈಡ್ಲೈನ್ಸಲ್ಲಿ ಇನ್ನೂ ಏನೇನು ಮಾಹಿತಿ ಬರುತ್ತೆ ಅಂತ. ಅಂದರೆ ಕ್ವಾಲಿಫಿಕೇಷನ್ ಇರ್ಬೋದು, ಮತ್ತು ಏಜ್ ಲಿಮಿಟು, ಅದ್ರ ಜೊತೆಗೆ ಮತ್ತು ಏನಂದರೆ ಇದು ಯಾವುದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರಾ ಅಥವಾ ಡೈರೆಕ್ಟ್ ಪರ್ಸೆಂಟೇಜ್ ಮೇಲೆ ತೊಗೊತಾರಾ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗತ್ತೆ.